ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. 2025 ನವೆಂಬರ್ 12ರಿಂದ ನವೆಂಬರ್ 30ರವರೆಗಿನ ವೃಶ್ಚಿಕ ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಯಾವುದಾದರ ಗ್ರಹಗಳ ಸ್ಥಿತಿ ಬದಲಾವಣೆಯಾಗುತ್ತದೆಯೇ ಅಂದರೆ, ನವೆಂಬರ್ 11ರವರೆಗೆ ಕರ್ಕಾಟಕದಲ್ಲಿ ಫಾರ್ವರ್ಡ್ ಮೋಷನ್ನಲ್ಲಿದ್ದಂತಹ ಗುರುಗ್ರಹವು ನವೆಂಬರ್ 12ರಿಂದ ಕರ್ಕಾಟಕದಲ್ಲಿ ವಕ್ರೀಕರಿಸಲಿದ್ದಾರೆ. ಹಾಗೆ ರವಿಗ್ರಹವು ನವೆಂಬರ್ 16ರವರೆಗೆ ತುಲಾರಾಶಿಯಲ್ಲಿದ್ದು ನವೆಂಬರ್ 17ರಿಂದ ಮಿತ್ರಕ್ಷೇತ್ರವಾದಂತಹ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಶುಕ್ರನು ತನ್ನ ಮೂಲ ತ್ರಿಕೋನ ಸ್ವಕ್ಷೇತ್ರವಾದಂತಹ ತುಲಾರಾಶಿಯಲ್ಲೇ ಇರ್ತಾರೆ. ಹಾಗೆ ಉಳಿದ ಗ್ರಹಗಳ ಸ್ಥಿತಿಯನ್ನು ಆಧರಿಸಿ ಈ ನವೆಂಬರ್ ಸೆಕೆಂಡ್ ಹಾಫ್ನಲ್ಲಿ ವೃಶ್ಚಿಕ ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ. ನೀವು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಖ್ಯವಾಗಿ ನಿಮಗೆಲ್ಲ ತಿಳಿದಿರುವಂತೆ ವೃಶ್ಚಿಕ ರಾಶಿಯಲ್ಲಿ ವಿಶಾಖ ನಕ್ಷತ್ರದ 4ನೇ ಪಾದ, ಅನುರಾಧ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಜ್ಯೇಷ್ಠ ನಕ್ಷತ್ರದ 1, 2, 3, 4ನೇ ಪಾದಗಳಿರ್ತವೆ. ಈಗ ತಿಳಿಸುವಂತಹ ಫಲಗಳು ಈ 9 ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಈ ನವೆಂಬರ್ 12ರಿಂದ ಗುರುಗ್ರಹ ಕರ್ಕಾಟಕದಲ್ಲಿ ವಕ್ರೀಕರಿಸಿರ್ತಾರೆ, ಹಿಮ್ಮುಖ ಚಲನೆ. ಇದರ ಪ್ರಭಾವ ಮುಖ್ಯವಾಗಿ ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದವರಿಗೆ ಆರೋಗ್ಯ ಸುಧಾರಣೆಯಾಗುತ್ತದೆ. ಮುಖ್ಯವಾಗಿ ಹಿರಿಯ ವಯಸ್ಕರಿಗೆ ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳಲ್ಲಿರ್ತಕ್ಕಂಥವರು ಸಹ ಆರೋಗ್ಯದಲ್ಲಿ ಸಾಕಷ್ಟು ಚೇತರಿಕೆಯನ್ನು ಕಾಣಬಹುದು. ಈ ಸಮಯ ವೃಶ್ಚಿಕ ರಾಶಿಯವರಿಗೆ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಕ್ಕಂತಹ ಸಾಧ್ಯತೆಗಳು ಬಹಳ ಕಡಿಮೆ ಅಂತಲೇ ಹೇಳಬಹುದು. ಗುರುವು ಕರ್ಕಾಟಕ ರಾಶಿಯಲ್ಲಿ ಹಿಮ್ಮುಖ ಚಲನೆಯಿಂದ ಆರ್ಥಿಕವಾಗಿ ಬಹಳಷ್ಟು ಪಾಸಿಟಿವ್ ಆಗಿರ್ತವೆ. ಕಾರಣ, ಗುರುವಿನ ಹಿಮ್ಮುಖ ಚಲನೆಯ ಜೊತೆಯಲ್ಲೇ ದ್ವಿತೀಯ ಪಂಚಮಾಧಿಪತಿ 9ನೇ ಸ್ಥಾನದಲ್ಲಿರ್ತಾರೆ. ಧನಾಧಿಪತಿ ಗುರುವು ಭಾಗ್ಯಸ್ಥಾನದಲ್ಲಿರೋದ್ರ ಜೊತೆಗೆ ಶುಕ್ರನೂ ಸಹ ತನ್ನ ಸ್ವಕ್ಷೇತ್ರದಲ್ಲಿರ್ತಕ್ಕಂತಹದ್ದು. ಸೊ ಬಹಳಷ್ಟು ಧನಲಾಭವಿರ್ತದೆ ಅಂತ ಹೇಳ್ಬೋದು. ಫೈನಾನ್ಸ್ ಸಂಬಂಧವಾಗಿ ಹೆಚ್ಚಿನ ಸಮಸ್ಯೆಗಳೇನು ಇರೋದಿಲ್ಲ ಅಂತ ನಿಸ್ಸಂದೇಹವಾಗಿ ಹೇಳಬಹುದು. ಜೊತೆಗೆ ಊಹೆಗೆ ಇಲ್ಲದಂತಹ, ಅಂದರೆ ಆಕಸ್ಮಿಕವಾಗಿ ಧನಲಾಭವಾಗ್ತಕ್ಕಂತಹ ಅವಕಾಶಗಳು ಸಹ ಬಲವಾಗಿರುತ್ತವೆ. ಯಾವುದಾದರೂ ದೊಡ್ಡ ದೊಡ್ಡ ಡೀಲ್ಸ್ ಸಹ ನಡೀತಕ್ಕಂತಹ ಅವಕಾಶಗಳಿರ್ತವೆ. ಶೇರ್ ಮಾರ್ಕೆಟ್ ಸಂಬಂಧ, ಚಿನ್ನಾಭರಣಗಳ ಸಂಬಂಧ, ಯಾವುದಾದರೂ ಪ್ರಾಪರ್ಟಿಗಳ ಮೇಲೆ ಹೂಡಿಕೆ ಮಾಡುವುದರಿಂದ ಅವುಗಳ ವ್ಯಾಲ್ಯೂ ಹೆಚ್ಚಾಗುತ್ತೆ. ಸೊ ಇವುಗಳಲ್ಲಿ ಇನ್ವೆಸ್ಟ್ ಮಾಡುವಂತಹ ಈ ಸಮಯ ನೀವು ಮನಸ್ಸನ್ನು ಸಹ ಮಾಡಲಿದ್ದೀರಿ. ಈ ಸಮಯ ನಿಮ್ಮ ಪ್ರಯತ್ನಗಳು ಯಾವುವೂ ವ್ಯರ್ಥವಾಗೋದಿಲ್ಲ. ನಿಮ್ಮ ಪ್ರತಿಯೊಂದು ಪ್ರಯತ್ನಗಳಲ್ಲಿಯೂ ಸಹ ನೀವು ಯಶಸ್ವಿಯಾಗ್ತೀರಿ ಅಂತ ಹೇಳಬಹುದು. ಈ ಸಮಯ ವೃಶ್ಚಿಕ ರಾಶಿಯವರ ಸಂತಾನವಿಲ್ಲದವರಿಗೆ ಸಂತಾನ ಸಂಬಂಧವಾಗಿ ಪಾಸಿಟಿವ್ ಫಲಗಳಿರ್ತವೆ. ಪಂಚಮಾಧಿಪತಿ 9ರಲ್ಲಿದ್ದಾರೆ, ಪಂಚಮದಲ್ಲಿ ಶನಿಯೂ ಇದ್ದಾರೆ. ಸೊ ಯಾರಾದರೆ ಸಂತಾನಕ್ಕಾಗಿ ಕಾಯುತ್ತಿರುವಿರೋ ಅವರಿಗೆ ಸ್ವಲ್ಪ ಪಾಸಿಟಿವ್ ಫಲಗಳು ಬರ್ತಕ್ಕಂತಹ ಅವಕಾಶಗಳು ಬಲವಾಗಿವೆ ಅಂತಲೇ ಹೇಳಬಹುದು. ಹಾಗೆ ವಿದ್ಯಾರ್ಥಿಗಳಿಗೆ ಅನೇಕ ವಿಚಾರಗಳಲ್ಲಿ ಅನುಕೂಲಗಳು ಕಾಣಲಿವೆ. ಮುಖ್ಯವಾಗಿ ವಿದ್ಯೆಯಲ್ಲಿ ಮತ್ತು ಸ್ಪೋರ್ಟ್ಸ್ ಮತ್ತಿತರ ವಿಚಾರಗಳಲ್ಲಿ ಅನೇಕ ರೀತಿಯ ಶುಭ ಫಲಗಳನ್ನು ಕಾಣಬಹುದು. ಹಾಗೆ 9 ವರ್ಷದೊಳಗಿನ ಮಕ್ಕಳಲ್ಲಿ ಯಾವುದಾದರೂ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಅವುಗಳು ಸಹ ಗುಣವಾಗಬಹುದು. ವ್ಯಾಪಾರ ಅಂದರೆ ಬಿಸ್ನೆಸ್ ಮಾಡಿರ್ತಕ್ಕಂತಹ ವೃಶ್ಚಿಕ ರಾಶಿಯವರಿಗೆ ನವೆಂಬರ್ 16ರ ನಂತರ ನಿಮ್ಮ ವ್ಯಾಪಾರ ಕ್ಷೇತ್ರವು ಉನ್ನತ ಮಟ್ಟಕ್ಕೆ ಬೆಳೆಯಲಿದೆ. ಈ ರವಿಗ್ರಹವು ದಶಮಾಧಿಪತಿ ನಿಮ್ಮ ರಾಶಿಗೆ ಪ್ರವೇಶಿಸುತ್ತದೆ. ಇದರಿಂದ ವ್ಯಾಪಾರದಲ್ಲಿನ ಅಂದರೆ ಲಾಸ್ ಅಂದರೆ ನಷ್ಟಗಳು ಕಡಿಮೆಯಾಗಿ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ಕಾಣತಕ್ಕಂತಹ ಅವಕಾಶಗಳು ಬಲವಾಗಿರುತ್ತವೆ. ನವೆಂಬರ್ 16ರಿಂದ ನಿಮ್ಮ ವ್ಯಾಪಾರ ಕ್ಷೇತ್ರವು ಅಭಿವೃದ್ಧಿಯಾಗುವುದನ್ನು ಕಾಣಬಹುದು. ಇನ್ನು ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ನವೆಂಬರ್ 12ರ ನಂತರ ಹೇಗಿರಲಿದೆ ಅಂದರೆ, ಮುಖ್ಯವಾಗಿ ಗುರುವಿನ ಹಿಮ್ಮುಖ ಚಲನೆ, ಹಾಗೆ ದಶಮಾಧಿಪತಿ 12ನೇ ಸ್ಥಾನದಲ್ಲಿರ್ತಕ್ಕಂತಹದ್ದು, 6ನೇ ಅಧಿಪತಿ ಕುಜನು ಬುಧನೊಂದಿಗೆ ನಿಮ್ಮ ರಾಶಿಯಲ್ಲೇ ಇರ್ತಾರೆ. ಇದು ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾದಂತಹ ಗ್ರಹಸ್ಥಿತಿ ಎಂದು ಹೇಳಬಹುದು. ವೀಕ್ಷಕರೇ, ಇದೇ ರೀತಿಯ ಗ್ರಹಸ್ಥಿತಿ ಏನಾದರೂ ನಿಮ್ಮ ಜನ್ಮ ಜಾತಕದಲ್ಲಿದ್ದರೆ ಖಂಡಿತವಾಗಿಯೂ ನಿಮಗೆ ರಾಜಯೋಗವೆಂದೇ ಹೇಳಬಹುದು. ಸೊ ಹಾಗಾಗಿ ಗ್ರಹಸ್ಥಿತಿಯಿಂದ ತಿಳಿಸುವಂತಹ ಈ ಫಲಗಳೊಂದಿಗೆ ನಿಮ್ಮ ಜನ್ಮ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ಳಿ. ಅದರಿಂದ ಏನಾಗುತ್ತೆ, ನಿಮ್ಮ ಲಗ್ನ, ನಿಮ್ಮ ದಶ, ಅಂತರ್ದಶೆಗಳಿಂದ ನಿಮ್ಮ ಜಾತಕದ 100% ಫಲಗಳನ್ನು ತಿಳಿಯಲು ಅವಕಾಶವಿರುತ್ತವೆ. ಈಗ ಈ ಗ್ರಹಸ್ಥಿತಿಯಿಂದ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ನವೆಂಬರ್ 12ರಿಂದ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣ್ತೀರಿ. ಉದ್ಯೋಗ ಸ್ಥಳದಲ್ಲಿ ಅನುಕೂಲಕರವಾದಂತಹ ವಾತಾವರಣ ಸೃಷ್ಟಿಯಾಗುತ್ತದೆ. ನಿಮ್ಮ ಸಹೋದ್ಯೋಗಿಗಳು ಮತ್ತು ನಿಮ್ಮ ಮೇಲಾಧಿಕಾರಿಗಳ ಸಹಕಾರ ಸಿಗುತ್ತೆ. ನಿಮ್ಮ ಪ್ರತಿಯೊಂದು ಕೆಲಸಗಳಲ್ಲಿಯೂ ಸಹ ಇವರು ನಿಮಗೆ ನೆರವಾಗಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅನೇಕ ದಿನಗಳಿಂದ ವೆಯ್ಟಿಂಗ್ನಲ್ಲಿರ್ತಕ್ಕಂತಹ ಅರ್ಹತೆ ಇದ್ದೂ ಸಹ ಪ್ರಮೋಷನ್ ಕಾಣದೇ ಇರತಕ್ಕಂಥವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಕಾಣ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ ಅಂತ ಹೇಳ್ಬೋದು. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರು ಈ ನವೆಂಬರ್ನ 3 ಮತ್ತು 4ನೇ ವಾರದಲ್ಲಿ ದೂರ ಪ್ರಯಾಣ ಮಾಡಿ ತಮ್ಮ ಕರ್ತವ್ಯ ಅಂದರೆ ನಿಮ್ಮ ಉದ್ಯೋಗವನ್ನು ಮಾಡಬೇಕಾಗಬಹುದು. ಕುಜನು ಬುಧನೊಂದಿಗೆ ಸಂಯೋಗ, ಸೊ ಇದರಿಂದ ದೂರ ಪ್ರಯಾಣಗಳು ಮತ್ತು ವಿದೇಶ ಪ್ರಯಾಣ ಮಾಡ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಇನ್ನು ವೃಶ್ಚಿಕ ರಾಶಿಯವರ ಕುಟುಂಬ ವಿಚಾರವೆಂದರೆ ಅಥವಾ ಈ ಒಂದು ಸಮಯ ಕುಟುಂಬ ಸದಸ್ಯರಲ್ಲಿ ಒಳ್ಳೆಯ ಅನ್ಯೋನ್ಯತೆ ಕಾಣಬಹುದು. ದಂಪತಿಗಳಲ್ಲಿ ಹೆಚ್ಚಿನ ಪ್ರೀತಿ ಅಂದರೆ ಒಳ್ಳೆಯ ಬಾಂಡಿಂಗ್ ಕೂಡಿ ಬರ್ತದೆ ಅಂತ ಹೇಳಬಹುದು. ನವೆಂಬರ್ 16ರ ನಂತರ ಕುಟುಂಬದೊಂದಿಗೆ ಅಥವಾ ಬಾಳ ಸಂಗಾತಿಯೊಂದಿಗೆ ಅಥವಾ ನಿಮ್ಮ ಒಂದು ಪತಿ ಅಥವಾ ಪತ್ನಿಯೊಂದಿಗೆ ಶುಭ ಕಾರ್ಯಗಳ ನಿಮಿತ್ತ ದೂರ ಪ್ರಯಾಣ, ಪ್ರವಾಸ ಬಳಸ್ತಕ್ಕಂತಹ ಅವಕಾಶಗಳಿವೆ. ವೃಶ್ಚಿಕ ರಾಶಿಯವರಿಗೆ ನ್ಯಾಯ ಸಂಬಂಧಿತ ವಿಚಾರಗಳಲ್ಲಿ ಹೆಚ್ಚಿನ ಪಾಸಿಟಿವಿಟಿ ಕಾಣ್ತಾ ಇದೆ. ಅದೃಷ್ಟ ಕೂಡಿ ಬರ್ತದೆ ಅಂತಲೇ ಹೇಳಬಹುದು. ಈ ಗ್ರಹಗಳು ಈ ಗೋಚಾರ ಸ್ಥಿತಿಯಿಂದ ಗುರುವು 9ನೇ ಸ್ಥಾನದಲ್ಲಿ ವಕ್ರೀಕರಿಸೋದ್ರಿಂದ ಯಾವುದಾದರೂ ನ್ಯಾಯ ಸಂಬಂಧಿತ ವಿಚಾರಗಳಲ್ಲಿ ಅಥವಾ ಕೋರ್ಟ್ ಕೇಸ್ಗಳಲ್ಲಿ ಫೈನಲ್ ಜಡ್ಜ್ಮೆಂಟ್ ಬರ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಈ ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಅದೃಷ್ಟ ಸಂಖ್ಯೆ 5, ಅದೃಷ್ಟದ ವರ್ಣ ಕೆಂಪು ಮತ್ತು ನೀಲಿ, ಅದೃಷ್ಟದ ವಾರ ಬುಧವಾರ ಮತ್ತು ಶನಿವಾರ. ಇದಿಷ್ಟು ವೃಶ್ಚಿಕ ರಾಶಿಯವರ ನವೆಂಬರ್ನ ಎರಡನೇ ಹಂತದ ಫಲಗಳು. ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.